Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ರೈತರಿಗೆ ಆತ್ಮವಿಶ್ವಾಸದ ಬಲ ನೀಡಿದ ಕೋಮುಲ್. ಇತ್ತೀಚೆಗೆ ನಡೆದ ಕಾರ್ಯಕ್ರಮದ ಮುಖ್ಯಾಂಶಗಳು. ಮುಳಬಾಗಿಲು ನಗರದ ಕೋಮುಲ್ ಶಿಬಿರ ಕಚೇರಿಯಲ್ಲಿ ಸುಮಾರು 12 ಲಕ್ಷ ಮೌಲ್ಯದ ಹಸುಗಳ ವಿಮೆ ಚೆಕ್ಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮ ಹಾಲು ಉತ್ಪಾದಕರ ಒಕ್ಕೂಟದ ವತಿಯಿಂದ ಆಯೋಜನೆಯಾಗಿ jds ಬೆಂಬಲಿತ ಪಶ್ಚಿಮ ವಲಯದ ಬಿವಿ ಚಾಮೇಗೌಡ ಮತ್ತು ಪೂರ್ವ ವಲಯದ ಕಾಡೇನಹಳ್ಳಿ ನಾಗರಾಜ್ ಅವರು ರೈತರಿಗೆ ವಿಮಾ ಹಣ ಹಂಚಿಕೆ ಮಾಡಿದರು. ಅಕಾಲಿಕ ಮರಣ ಹೊಂದಿದ ಹಸುಗಳ ಮಾಲೀಕರಿಗೆ ಈ ವಿಮಾ ಸಹಾಯಧನ ನೀಡಲಾಯಿತು. ರೈತರ ಸಾಕುಪ್ರಾಣಿಗಳ ಹಠಾತ್ ನಷ್ಟದ ಸಂದರ್ಭದಲ್ಲಿ ಅವರನ್ನು ಆರ್ಥಿಕವಾಗಿ ಸಬಲೀಕರಿಸುವ ನಿಟ್ಟಿನಲ್ಲಿ ಈ ಯೋಜನೆ ಒಂದು ಮಹತ್ವದ ಹೆಜ್ಜೆಯಾಗಿದ್ದು, ರೈತರ ಒಳಿತಿಗಾಗಿ ಕೋಮುಲ್ ನೀಡುತ್ತಿರುವ ಬೆಂಬಲದ ಪ್ರತೀಕವಾಗಿದೆ. ನಿರ್ದೇಶಕರ ಮಾತುಗಳಲ್ಲಿ ಸ್ಪಷ್ಟವಾದ ಸಂದೇಶ: ನೀವು ನಮ್ಮನ್ನು ಆಯ್ಕೆ ಮಾಡಿದ್ದೀರಿ, ನಿಮ್ಮ ಷೇರು ಮೌಲ್ಯ ಮತ್ತು ವಿಶ್ವಾಸವನ್ನು ಉಳಿಸಿಕೊಳ್ಳುವುದರ ನಮ್ಮ ಹೊಣೆ. ಲಕ್ಷಾಂತರ ರೂಪಾಯಿಗೆ ಖರೀದಿಸುವ ಹಸುಗಳಿಗೆ ವಿಮೆ ಮಾಡಿಸಿಕೊಂಡು ಅವುಗಳು ಸಾವನ್ನಪ್ಪಿದರೆ ಮತ್ತೊಂದು ಹಸು ಖರೀದಿಸಲು ಈ ವಿಮೆ ನೆರವಾಗುತ್ತದೆ. ಎಲ್ಲ ರೈತರು ಇದನ್ನು ಅರಿತುಕೊಂಡು ಸಮಯಕ್ಕೆ ಸರಿಯಾಗಿ ವಿಮೆ ಮಾಡಿಸಿಕೊಳ್ಳಬೇಕು. ಸಮಾರೋಪದಲ್ಲಿ ನೀಡಲಾದ ಸಂದೇಶ: ಹಾಲು ಉತ್ಪಾದಕರ ಒಕ್ಕೂಟಗಳು ಕೇವಲ ಹಾಲು ಸಂಗ್ರಹಣೆ ಮಾತ್ರವಲ್ಲ, ರೈತರಿಗೆ ಸಕಾಲದಲ್ಲಿ ನೆರವು ನೀಡುವ ವಿಶ್ವಾಸದ ಕೇಂದ್ರಗಳಾಗಿವೆ. ಇಂಥ ಪ್ರಯತ್ನಗಳು ಕೃಷಿ ಆಧಾರಿತ ಸಮಾಜದಲ್ಲಿ ಸ್ಥಿರತೆ ತರಲು ಮಾರ್ಗದರ್ಶಕವಾಗಿವೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಾಗಮಂಗಲ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಶಂಕರಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಕೌತನಹಳ್ಳಿ ಮುನಿಸ್ವಾಮಿ ಗೌಡ, ತಿಮ್ಮನಾಯಕನಹಳ್ಳಿ ಗ್ರಾಮದ ಅಧ್ಯಕ್ಷರು, ಶಿಬಿರಾಧಿಕಾರಿಗಳಾದ ಕಿರಣ್, ವಿಸ್ತೀರ್ಣ ಅಧಿಕಾರಿಗಳು, ವಿಮೆ ಫಲಾನುಭವಿಗಳು ಹಾಜರಿದ್ದರು. ಇದು ನಿಮ್ಮ ಮೂಡಲಕಿರಣ ಸುದ್ದಿವಾಹಿನಿ, ಸದಾ ನಂಬಿಗಸ್ತ, ಸದಾ ನಿಮ್ಮ ಹತ್ತಿರ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮ್ಮ ಹಸುಗಳು ನಾವು ಇನ್ಸೂರೆನ್ಸ್ ಮಾಡಿರೋರ್ಗೆ ಮಾತ್ರ ಮೃತಪಟ್ಟಿರತಕ್ಕಂಥ ಹಸುಗಳಿಗೆ ಇನ್ಸೂರೆನ್ಸು ಇವತ್ತು ಚೆಕ್ಗಳು ಕೊಡ್ತಾ ಇದ್ದಾರೆ. ನನ್ನ ಅನಿಸಿಕೆ, ಹಾಲು ಹಾಕೋರಿಗೆಲ್ಲ ಸ್ವಲ್ಪ ಜನಕ್ಕೆ ಮಾಹಿತಿ ಇರಲ್ಲ, ಅದು ಮಾಡ್ಸೋಕ್ಕೆ ಅವ್ರಿಗೆ ತೊಂದರೆಗಳು ಇರ್ಬೋದು. ಎಲ್ರಿಗೂ ಯಾರ್ಯಾರು ಹಾಲು ಹಾಕ್ತಾರೆ, ಹಸುವಿಂದನೇ, ಹಸು ಇದ್ರೇ ಹಾಲು ಹಾಕೋದು ಅನಿಸುತ್ತೆ. ಆದ್ದರಿಂದ ಈ ಹಾಲು ಹಾಕೋರಿಗೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರಿಬ್ಬರು ಸೇರಿ ಅದರಲ್ಲಿ ಸರ್ಕಾರದ ಜೊತೆ ಚರ್ಚೆ ಮಾಡಿ ಎಲ್ಲ ಹಸುಗಳಿಗೂ, ಮೃತಪಟ್ಟ ಎಲ್ಲ ಹಸುಗಳಿಗೂ ಕೊಟ್ಟರೆ ಒಳ್ಳೆಯದು, ಪ್ರಯತ್ನ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಈ ಮಿಕ್ಕ ಈಗ ಮಾಡಿರೋ ಸರ್ಕಾರದ ಕಾನೂನು ಏನಿದೆ ಅದರ ಪ್ರಕಾರ ಈಗ ಬಂದಿದೆ. ಅದು 16 ಫಲಾನುಭವಿಗಳಿಗೆ ಕೊಡ್ತಾ ಇದ್ದಾರೆ. ಮಿಕ್ಕ ಇನ್ಸೂರೆನ್ಸ್ ಮಾಡದೇ ಇರೋರು ದಯವಿಟ್ಟು ತಾವು ಕಾರ್ಯದರ್ಶಿಗಳು ಬಂದಿದ್ದೀರಾ ಮತ್ತು ಅಧ್ಯಕ್ಷರುಗಳು ಬಂದಿದ್ದೀರಾ, ಎಲ್ಲ ಹೋಗಿ ಸ್ವಲ್ಪ ಅವೇರ್ನೆಸ್ ಕೊಡಿ ಜನರಿಗೆ. ಅವೇರ್ನೆಸ್ ಕೊಟ್ಟು ಎಲ್ಲ ಹಸುಗಳಿಗೂ ಇನ್ಸೂರೆನ್ಸ್ ಮಾಡೋ ಹಂಗೆ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಇದು ಒಂದು ಕೆಟ್ಟ ಹೆಸರು ಇರಲ್ಲ. ನಮಗೆ ಅಣ್ಣವರು ನಮ್ಮ ಹಸು ತೀರೋಗಿದೆ, ಇನ್ಸೂರೆನ್ಸ್ ಮಾಡಿಸಿಲ್ಲ ಅಂತ ಅವ್ರ ಮೇಲೂ ಕೆಟ್ಟ ಹೆಸರು ಇರಲ್ಲ, ಅಧಿಕಾರಿಗಳ ಮೇಲೂ ಇದಿರಲ್ಲ ಅವ್ರು.
ಇವಾಗ ಏನಪ್ಪ ಅಂದರೆ, ಈ ಒಂದು ನಾವು ಎಷ್ಟೋ ಖರ್ಚು ಮಾಡಿಬಿಡ್ತೀವಿ, ವೃಥಾ ಖರ್ಚು ಮಾಡ್ತೀವಿ, ಅದು ಲೆಕ್ಕಕ್ಕೆ ಬರೋಲ್ಲ. ಇವಾಗ ನಮ್ಮ ಒಕ್ಕೂಟದಿಂದನೂ 50% ಸಬ್ಸಿಡಿ ಕೊಡ್ತಾರೆ. ನಾವು 1500 ಕಟ್ಟರೆ ಅವರು ಒಕ್ಕೂಟದಿಂದ 1500 ಹಾಕಿ ಇನ್ಶೂರೆನ್ಸ್ ಮಾಡೋದು. ನಾವು ಬಲವಂತ ಮಾಡ್ತೀವಿ ರೈತರಿಗೆ, ಬನ್ರಪ್ಪ ಮಾಡಿಸ್ಕೊಡು ಪಾಪ. ನಮ್ಮ ಡಾಕ್ಟರ್ ಕಿರಣ್ ಸಾಹೇಬರು ವಿಸ್ತರಣಾಧಿಕಾರಿಗಳು ಬಂದು ಕಾಯ್ತಾ ಇದ್ರೂ ಕೂಡ ನಮ್ಮ ರೈತರಿಗೆ ಒಂಥರ ಉದಾಸೀನ, ಇಡ್ರಮ್ಮ ಗೇಮ್ಗನೆ ಅದೇಮಿ ಅನ್ನೋದು. ಏನೋ ಹಸು ದುರದೃಷ್ಟವಶಾತು ಸತ್ತು ಏನಾದರೂ ಏನೋ ಆಗದೇ ಇರಲಿ, ಏನೋ ಸತ್ತೋದ್ರೆ ಆವಾಗ ಬರ್ತಾರೆ, ಅಣ್ಣ ಏಮನ್ನ చేయಣ್ಣ, ಅನುಕೂಲ చేయಣ್ಣ, ಇನ್ಶೂರೆನ್ಸ್ ಕ್ಲೈಮ್ చేయಣ್ಣ. ಅವಾಗ ಏನು ಮಾಡೋಕ್ಕಾಗಲ್ಲ. ಈಗ ಮೊದಲು ಬರೀತಾಯಿದ್ರು, ಆವಾಗ ಬೇಕಾದರೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ನಾವು ಏನೋ ಮಾಡ್ತಾಯಿದ್ವಿ. ಈಗ ಆನ್ಲೈನಲ್ಲಿ ಇರೋದ್ರಿಂದ ಸ್ವಲ್ಪ ಡಿಫ್ರೆನ್ಸ್ ಇದ್ರೂ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ನಾವು ರೈತರಿಗೆ ತಿಳಿ ಹೇಳಿದರೂ ಕೂಡ ಅವರು ಒಂಥರ ನೆಗ್ಲೆಜನ್ ಮಾಡ್ತಾರೆ. ಮೊನ್ನೆ ನಮ್ಮೂರಿಗೇನು ಬಂದಿದ್ದಾರೆ, ಬರೀ 12 ಆಯಿತು. ನಾವು ಮಾತ್ರ ಕಂಪಲ್ಸರಿ ಮಾಡ್ತೀವಿ, ಯಾಕಂದರೆ ನಾವು ಬಿಡಬಾರ್ದು ಅನ್ನೋ ಉದ್ದೇಶದಿಂದ ಜನರಿಗೆ ಅನುಕೂಲ ಆಗಲಿ. ಯಾರಿಗೋ ಒಬ್ರಿಗೆ ನಮ್ಗಾಗದೇ ಇದ್ದರೂ ನೀವು ಇನ್ನೊಬ್ರಿಗಾಗುತ್ತೆ. 1000 ರೂಪಾಯಿ ನನ್ನ ಕ್ಯಾಮ್ರಾ ವೇಸ್ಟು ಅನ್ನೋ ಲೆಕ್ಕ ಬಿಟ್ಬಿಟ್ಟು ನಮ್ಮ ಇಲ್ಲಿ ಬಂದಿರುವಂಥ ರೈತರು ಮತ್ತು ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ವ್ಯವಸಾಯ ಹೋಯ್ತು, ಸಿಲ್ಕು ಇದು ಇತ್ತು, ಅದು ಹೋಯ್ತು ನಮಗೆ. ಈಗ ಇರೋದು ಒಂದೇ ಇದು. ಈಗಿನ ಪರಿಸ್ಥಿತಿ ಮೊದಲು ಒಂದು 5-6 ಸಾವಿರಕ್ಕೆ ಒಂದು ಹಸು ಬರ್ತಾಯಿತ್ತು. ಈಗ ಚೆನ್ನಾಗಿರೋ ಹಸು ಬೇಕಾದರೆ 1 ಲಕ್ಷದಿಂದ 1.25 ಲಕ್ಷ ಕೊಡಬೇಕು. ಬಡವರು ಎಲ್ಲಿ 1 ಲಕ್ಷ ಕೊಟ್ಟು ಹಸು ತಕ್ಕೋಕ್ಕಾಗುತ್ತಾ? ಆದ್ದರಿಂದ ಏನೋ ಒಂದು ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಈ ಇನ್ಶೂರೆನ್ಸು ಚೆನ್ನಾಗಿರಲಿ, ಅಕಸ್ಮಾತ್ ಆದರೆ ಒಂದು ಅನುಕೂಲ ಆಗುತ್ತೆ. ಅದನ್ನು ದಯವಿಟ್ಟು ಎಲ್ಲ ಕಾರ್ಯದರ್ಶಿಗಳು ಇದನ್ನು ಸ್ವಲ್ಪ ನೀವು ಇಂಟ್ರೆಸ್ಟ್ ತಗೊಂಡು ಎಲ್ಲ ರೈತರಿಗೆ ತಿಳಿ ಹೇಳಿ ಹಿಂಗಿರ್ತದೆ.
ಈಗಾಗಲೇ ಹೇಳಿದ್ದಾರೆ. ಈಗ ಇತ್ತೀಚೆಗೆ ನಾನು ಸುಮಾರು ಒಂದು 4-5 ಹಸುಗಳು ನಮ್ಮ ಕಡೆನೂ ತಿರೋದು. ಮಾತಾಡಿದ್ರೆ ಇನ್ಶೂರೆನ್ಸ್ ಇಲ್ಲ ಅಂತಾರೆ. ಪಾಪ ನನಗೆ ನಮ್ಮ ಕಿರಣ್ ಸಾಹೇಬ್ನ ಇಟ್ಕೊಂಡು ಏನು ಮಾಡೋದು? ಹಂಗೂ ಅವ್ರು ಏನು ಹೇಳ್ತಾರೆ, ಅಣ್ಣ ಹಿಂಗು ದಾನಿకుంದಣ್ಣ దీనికేమన్నా అడ్జస్ట్ చేయకపోతున్నాను. ಈ ರೀತಿ ಆಗ್ಬಿಟ್ಟಿದ್ದಾರೆ ನಮ್ಮ ಜನ. 1000, 2000, 3000 ಖರ್ಚು ಮಾಡ್ತಾರೆ ಯಾರು ನಮ್ಮ ರೈತರು ಕೆಲವರೆಲ್ಲ. 700 ರೂಪಾಯಿ ಕಟ್ಟಿಬಿಟ್ಟು ಒಕ್ಕೂಟದಿಂದ ಒಂದು 700 ರೂಪಾಯಿ ಕೊಡ್ತಾರೆ, 1400, 1500 ರೂಪಾಯಿ.
ಅಷ್ಟು ಮಾತ್ರ ಕಟ್ಕೊಂಡ್ರೆ ನೋಡಿ ಇವತ್ತು 60-70 ಸಾವಿರ ಒಂದೊಂದು ಹಸುಗೆ ಬರ್ತಾಯಿದೆ. ಅದ್ಯಾವುದೋ ನಾವು ಮಾಡೋಕೆ ಹೋಗ್ತೀವಿ, ದತ್ತಿ ಅಂತ ಹೇಳ್ಬಿಟ್ಟು ಯಾವಾಗ ಬರುತ್ತೋ ಹೋಗುತ್ತೋ ಅದು ನಂಬಿಕೆನೇ ಇಲ್ಲ.
10,000 10,000.
20,000 25 ಅದು ನಾಗಣ್ಣ ಮೊನ್ನೆ ಟೈಮಲ್ಲಿ ನಾನೊಂದು 7-8 ಹಸುಗೆ ಹಂಗೆ ಕೊಡಿಸ್ಕೊಟ್ಟೆ, 20-25 ಸಾವಿರ ಹಂಗೆ ಬಂತು. ಈಗ ಮೊನ್ನೆ ಕೇಳ್ತಾಯಿದ್ರು ದತ್ತಿಯಲ್ಲಿ ಇಲ್ಲ ಅಣ್ಣ, ಎಲ್ಲ ಮುಗ್ದೋಗಿದೆ ಅಲ್ಲಣ್ಣ, ಎಲ್ಲ ಮುಗ್ದೋಗಿದೆ ಅಣ್ಣ, ಏನಿಲ್ಲ ಅಂತ ಹೇಳ್ತಾಯಿದ್ರು. ಇದು ಏನು ಇದಕ್ಕೇನಾದರೂ ಒಂದು ಕಡಿವಾಣ ಹಾಕ್ಬೇಕು. ಏನಿಲ್ಲ ಅಣ್ಣ, ನಮ್ಮ ಕಾರ್ಯದರ್ಶಿಗಳೆಲ್ಲ ಸೇರಿಸ್ಬಿಟ್ಟು ಒಂದಿನ ಇದಕ್ಕೇನೋ ಅಂದ್ರೆ ಒಂದು ಕಡಿವಾಣ ಹಾಕಿ ನಮ್ಮ ರೈತರಲ್ಲಿ ಒಂದು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಪ್ರತಿಯೊಂದು ಡೈರಿಲೂ ಸಹ ಸಂಬಂಧಪಟ್ಟಂಥ ಎಲ್ಲ ರೈತರಿಗೂ ಅಟ್ಲೀಸ್ಟ್ 90% ಕಟ್ಟಿದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬ ರೈತನಿಗೂ ಅನುಕೂಲ ಆಗುತ್ತೆ. ಈಗ ಹೊಸದಾಗಿ ಈಗ ಹಸು ಹೇಗೆ ಅಂತಂದರೆ ಒರಿಜಿನಲ್ ಹಸು ಇದ್ದರೆ ಅದನ್ನು ನಮಗೆ ಅದು ಯಾವತ್ತು ಹೋಗುತ್ತೋ ಇರುತ್ತೋ ಅದು 50% ಹೇಳೋಕ್ಕಾಗಲ್ಲ. 20% ಹಸುಗಳಾದರೂ ಒರಿಜಿನಲ್ ಹಸುಗಳಿದ್ದರೆ ಅದಕ್ಕೆ ವಿಪರೀತ ಕಾಯಿಲೆಗಳು. ಈ ಕ್ರಾಸ್ ಇದ್ದರೆ ಸ್ವಲ್ಪ ಕಡಿಮೆನೇ, ಈ ಒರಿಜಿನಲ್ ಹಸು ಇದ್ದರೆ ವಿಪರೀತ ಕಾಯಿಲೆಗಳು ಅದೆಲ್ಲರಿಗೂ ಗೊತ್ತಿದೆ, ನಮ್ಮ ರೈತರಿಗೂ ಗೊತ್ತಿದೆ. ಅದ್ಯಾಕೋ ಅದಕ್ಕೆ ಮುಂದೆ ಬರ್ತಾ ಇಲ್ಲ. ಬೇಕಾದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಂಗಡಿ ಹತ್ರ ಕೂತ್ಕೊಂಡು ಬೇಕಾದರೆ 1,000 ರೂಪಾಯಿ, 500 ರೂಪಾಯಿ, 1,500 ರೂಪಾಯಿ ಖರ್ಚು ಮಾಡಾಕ್ತಾರೆ ಡೈಲಿ. 700 ರೂಪಾಯಿ ಕಟ್ಟೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದರೆ ಬಹುಶಃ ಇದನ್ನು ಒಂದು ಹಂತಕ್ಕೆ ತರಬೇಕು ಅಂತ ನಮ್ಮ ನಾಗಣ್ಣಲ್ಲೂ ಸಹ ಮನವಿ ಮಾಡ್ತಾ, ಅದೇ ರೀತಿ ನಮ್ಮ ಸಿಬ್ಬಂದಿಗಳು ಸೂಪರ್ವೈಸರ್ಸ್ ಏನಿದ್ದಾರೆ ಅವರೂ ಸಹ ಮತ್ತು ನಮ್ಮ ಕಿರಣ್ ಸಾವ್ರು ಇವರೆಲ್ಲ ಸ್ವಲ್ಪ ಇದ್ರ ಬಗ್ಗೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಮುಂದಿನ ದಿನಗಳಲ್ಲಿ ಇಂಥ ಒಂದು ಅನಾಹುತಗಳಿಗೆ ಒಂದು ಏನೋ ಒಂದು ಪರಿಹಾರ ಸಿಗ್ತದೆ. ಬಹುಶಃ ಒಂದು ಹಸು ತಗೋಬೋದು ಆರಾಮಾಗಿ, 60-70 ಸಾವಿರ ಅಂತಂದ್ರೆ ಬೇಕಾದ್ರೆ ಒಂದು 20 ಇನ್ನೂ 10-20 ಸಾವಿರ ಹಾಕ್ಕೊಂಡು ಒಳ್ಳೆ ಹಸುನೇ ತಗೋಬೋದು. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ಎಲ್ಲರೂ ಇದ್ರ ಬಗ್ಗೆ, ಯಾಕಂದರೆ ಇವಾಗ ನೋಡಿ ಇವತ್ತು ಒಂದು 10ರಿಂದ 15-12 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ದುಡ್ಡು ಬರ್ತಾಯಿದೆ ಅಂತಂದರೆ ಬಹುಶಃ ಇದನ್ನು ತಿಳ್ಕೊಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಏನು ಇವತ್ತು ದಿನ ಈ ಒಂದು ಅದಕ್ಕೆ ಹೇಳೋದು, ಈ ನಾವು ಪ್ರೈವೇಟ್ ಡೈರಿಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಿ ಡೈರಿಗಳನ್ನ ಕ್ಲೀನಾಗಿ ಇಟ್ಕೊಂಡ್ರೆ ಅದರ ಒಂದು ಸವಲತ್ತುಗಳು ಇರ್ತಕ್ಕಂಥದ್ದು ಬಹುಶಃ ನಾವು ಯಾವ ಊಹೆ ಮಾಡೋಕ್ಕೂ ಆಗಲ್ಲ ಅಂಥ ಒಂದು ಸವಲತ್ತುಗಳಿದ್ದಾವೆ, ಕೊಡ್ತಾನೂ ಇದ್ದಾರೆ. ಸುಮಾರು ಈಗ ನಾನು ಲಾಸ್ಟ್ ಟೈಮ್ ನಮ್ಮ ನಾಗಣ್ಣವರು ನಿರ್ದೇಶಕರಾಗಿದ್ದಾಗ ಮೊನ್ನೆ ಲಾಸ್ಟ್ ಟೈಮು ಸುಮಾರು ಲಕ್ಷಗಟ್ಟಲೆ ಸುಮಾರು ಇದು ಸ್ಕಾಲರ್ಶಿಪ್ಸ್ ಎಷ್ಟು ಕೊಟ್ಟಿವಿ, 50,000, 1 ಲಕ್ಷ, 20,000, 15,000, 40,000 ಹಿಂಗೆಲ್ಲ ಕೊಟ್ಟಿವಿ. ಬಹುಶಃ ಇದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ಅದಕ್ಕೆ ಒಂದು ಒಳ್ಳೆಯ ಒಂದು ರೀತಿ ನೀತಿಯಲ್ಲಿ ಎಲ್ರಿಗೂ ಒಳ್ಳೆಯದಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೇನು ಹೊಸದಲ್ಲ ಇದು, ಪತ್ರಕರ್ತರಿಗೆ ಅನೇಕ ವರ್ಷಗಳಿಂದ ಕೂಡ ನಾವು ಹಸುಗಳು ಮರಣ ಹೊಂದಿದಂಥವರಿಗೆ ಚೆಕ್ಗಳನ್ನು ವಿತರಣಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಕೂಡ ಸುಮಾರು 11 ಲಕ್ಷ ರೂಪಾಯಿ ಹಣವನ್ನು ಯಾರು ದುರಾದೃಷ್ಟವಶಾತ್ ಮೃತವಾಗಿದೆಯೋ ಹಸುಗಳಿಗೆ ಪರಿಹಾರ ನೀಡೋದಕ್ಕೆ ಇವತ್ತು ನಾವು ಇಲ್ಲಿ ಇದನ್ನು ಕರೆದಿದ್ದೀವಿ. ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನೋಡಿ ಎಷ್ಟು ರೈತರಿಗೆ ಉಪಯೋಗ ಇದೆ ಇದು. ಕೇವಲ ನಾವು ಕಟ್ತಕ್ಕಂಥದ್ದು 1,000 ರೂಪಾಯಿ. ಯಾವಾಗ ಈ ಹಸುಗಳಿಗೆ ಏನು ಕಾಯಿಲೆ ಬರ್ತದೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾಕೆ ಅಂತಂದರೆ ಅದು ಮೂಗ ಪ್ರಾಣಿ, ಅದು ತನಗೆ ಕಾಯಿಲೆ ಬರ್ತಕ್ಕಂಥದ್ದು ಹೇಳುವಂಥ ಪರಿಸ್ಥಿತಿನಲ್ಲಿರಲ್ಲ. ನಾವು ತಿಳ್ಕೊಳ್ಳೋಷ್ಟರೊಳಗೆ ಆ ಒಂದು ಪ್ರಾಣಿ ಸಾಯುವಂಥ ಸಂದರ್ಭ ಬಂದು ಸತ್ತರೆ ಅದರಿಂದ ರೈತನಿಗೆ ಭಾಳಷ್ಟು ನಷ್ಟ ಆಗುವಂಥ ಪರಿಸ್ಥಿತಿ ಇರ್ತದೆ. ಕೆಲವರು ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರು ಮತ್ತು ಹರಿಜನ ಗಿರಿಜನ ಇವರು ಕೂಡ ಏನೋ ಕಷ್ಟಪಟ್ಟು ಸಾಲ ಮಾಡಿ ಒಂದು ಹಸುನ ತಗೊಂಡಿರ್ತಾರೆ. ಅದೇನಾದರೂ ಮೃತ ಆದರೆ ಅವ್ರ ಕಷ್ಟ ಹೇಳೋದಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು ಬಹಳ ಜರೂರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಇದರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿಯನ್ನು ನಮ್ಮ ಕಾರ್ಯದರ್ಶಿಗಳು, ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳು ಎಲ್ರಿಗೂ ಕೂಡ ತಿಳಿಸ್ತಾರೆ. ಆದರೆ ರೈತರಲ್ಲಿ ಒಂದು ಅಸಡ್ಡೆ ಮನೋಭಾವ, ಆ ಅಸಡ್ಡೆ ಮನೋಭಾವವನ್ನು ಅವರು ತೊರಿಬೇಕಾಗ್ತದೆ. ಅದು ಮೊದಲಿಗೆ ಒಂದು ಸಾರಿ ಮಾಡಿಸ್ತಾ ಇದ್ವಿ, ಈಗ ವರ್ಷಕ್ಕೆ 2 ಬಾರಿ ಮಾಡಿಸೋದನ್ನು ಪ್ರಾರಂಭ ಮಾಡಿದ್ದೀವಿ. ಇದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ರೈತರ ಒಂದು ಕರ್ತವ್ಯ. ಯಾಕೆಂತಂದರೆ ನಷ್ಟ ಆಗದೆ ಇರ್ತದೆ ರೈತರಿಗೆ. ಒಂದು ಸಮಯ ನಷ್ಟ ಆದರೆ ರೈತರಿಗೆ ಆಗೋ ಕಾರಣದಿಂದ ಎಲ್ಲರೂ ಕೂಡ ಇದನ್ನು ತಾವು ಇನ್ಶೂರೆನ್ಸನ್ನು ಮಾಡಿಸೋದು ಜರೂರು ಅಂತ ಹೇಳ್ತಾ, ಇವತ್ತೇನು ಫಲಾನುಭವಿಗಳು ಈಗ ಚೆಕ್ಗಳನ್ನು ವಿತರಣೆ ಮಾಡ್ತೀವೋ ಸುಮಾರು 16 ಚೆಕ್ಕು 11 ಲಕ್ಷ ರೂಪಾಯಿ ಅವರೆಲ್ಲರೂ ಕೂಡ ಮತ್ತೆ ಹಸುಗಳನ್ನು ತಗೊಂಡು ಒಳ್ಳೆಯ ಗುಣಮಟ್ಟದ ಹಾಲನ್ನು ನಮ್ಮ ಒಕ್ಕೂಟಕ್ಕೆ ಸರಬರಾಜು ಮಾಡಿ ಅಂತ ಹೇಳ್ತಾ, ಈಗಾಗಲೇ ಗರಿಷ್ಠ ಮಟ್ಟದ ಚಿಕ್ಕಬಳ್ಳಾಪುರ ಮತ್ತು KOLAR ಹಾಲು ಒಕ್ಕೂಟ ಎರಡೂ ಕೂಡ ಬೇರೆ ಬೇರೆ ಆಗಿ ನಮ್ಮ ಒಕ್ಕೂಟಕ್ಕೆ 7,40,000 ಲೀಟರ್ ಹಾಲನ್ನು ಪ್ರತಿದಿನ ಸರಬರಾಜು ಮಾಡ್ತಾ ಇದ್ವಿ. ಇದರಲ್ಲಿ ನಮ್ಮ ಒಂದು ತಾಲೂಕಿನ ಒಂದು ಭಾಗ ಅಂತಂದರೆ ಸುಮಾರು 1,30,000 ಲೀಟರ್ ಹಾಲನ್ನು ನಮ್ಮ ಮುಳಬಾಗಲ್ ತಾಲೂಕಿನಿಂದ ಸರಬರಾಜು ಮಾಡ್ತಾ ಇದ್ದೀವಿ. ಆದರೆ ಒಂದೇ ಒಂದು ದುಃಖದ ಕಾರಣ ಏನು ಅಂತಂದರೆ ಗುಣಮಟ್ಟ ಭಾಳ ಕಡಿಮೆ ಇದೆ.
ನಮ್ಮಲ್ಲಿ ಗುಣಮಟ್ಟ ಭಾಳ ಕಡಿಮೆ ಇದೆ. ಆ ಗುಣಮಟ್ಟವನ್ನು ಜಾಸ್ತಿ ಮಾಡೋದಕ್ಕೆ ಕಾರ್ಯದರ್ಶಿಗಳು, ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಕಷ್ಟಪಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕ್ವಾಲಿಟಿ ಹಾಲನ್ನು ಕೊಡದೇ ಇದ್ದ ಪಕ್ಷದಲ್ಲಿ KOLAR ಹಾಲು ಒಕ್ಕೂಟ ಒಂದೇ ಈಗ ಸಪ್ರೇಟ್ ಆಗಿರೋದ್ರಿಂದ ಹೆಚ್ಚಿನ ಹೊರೆ ನಮ್ಮ ಮೇಲೆ ಬೀಳ್ತದೆ. ಆ ಹೊರೆನ ನಾವು ಕಡಿಮೆ ಮಾಡಿಕೊಂಡು ಲಾಭದಾಯಕವಾಗಿ ಮುನ್ನಡಿಬೇಕಂತಂದರೆ ಗುಣಮಟ್ಟ ಮತ್ತು ಹೆಚ್ಚಿನ ಹಾಲನ್ನು ಉತ್ಪಾದನೆ ಮಾಡಿ ಒಕ್ಕೂಟಕ್ಕೆ ಸರಬರಾಜು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಈಗಾಗಲೇ ಚುನಾವಣೆ ನಡೆದು ಈಗ ಮೊನ್ನೆ ಜುಲೈನಲ್ಲಿ 25ನೇ ತಾರೀಕು ಚುನಾವಣೆ ನಡೆದು ಮುಳಬಾಗಿಲು ಕ್ಷೇತ್ರದಿಂದ ಪೂರ್ವದಿಂದ ನಾನು ಮತ್ತು ಪಶ್ಚಿಮದಿಂದ ನಮ್ಮ ಸಾಮೇಗೌಡರು, ಹಾಗೆಯೇ ಕೋಲಾರದಲ್ಲಿ ಹೊಸ ಆಡಳಿತ ಮಂಡಳಿ ಇವಾಗ ಬಂದಿದೆ. ಈ ಹೊಸ ಆಡಳಿತದಲ್ಲಿ ಬಂದ ಮೇಲೆ ನಮ್ಮ ಧ್ಯೇಯ ಒಂದೇ, ಏನು ಈಗಾಗಲೇ ನಮ್ಮ ಧ್ಯೇಯ ಏನು ಅಂತಂದರೆ ನಮ್ಮ ಒಕ್ಕೂಟವನ್ನು ಲಾಭದತ್ತ ತಗೊಂಡೋಗಿ ರೈತರಿಗೆ ಅತ್ಯುನ್ನತ ಹೆಚ್ಚಿನ ದರವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ಧ್ಯೇಯ ಇದೆ. ಈ ನಿಟ್ಟಿನಲ್ಲಿ ನಾವು ಆಡಳಿತ ಮಂಡಳಿನಲ್ಲಿ ಸದಾ ರೈತರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.